Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಹಾಗಿದ್ರೆ ಇವತ್ತು ಇನ್ನೊಂದು ಹೊಸ ಡಿಸೈನ್ ತೊಗೊಂಡು ಬಂದಿದ್ದೀನಿ. ಚೆನ್ನಾಗಿದೆ, ಎಲ್ಲರೂ ಆರಾಮಾಗಿ ಮಾಡ್ಬೋದು ಕೂಡ ಈ ಡಿಸೈನ್ನ, ಓಕೆನಾ? ನಾನಿಲ್ಲಿ ಆಲ್ರೆಡಿ ಒಂದು ಸ್ಯಾಟಿನ್ ಸ್ಟಿಚ್ನ ಹಾಕ್ಕೋತಾ ಇದ್ದೀನಿ. ನೋಡೋಣ ಡಿಸೈನ್ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಅದೆಲ್ಲದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಅವರೆಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವೀಡಿಯೋಸ್ನ ನೋಡಿ ಫ್ರೆಂಡ್ಸ್. ಈ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಸಬ್ಸ್ಕ್ರೈಬ್ ಮಾ ನೋಡಿ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಆದರೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ದಯವಿಟ್ಟು ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲಲ್ಲಿ ಹಾಕುವಂಥ ವೀಡಿಯೋಸ್ನ ನೋಡಿ, ನಿಮಗೆ ಡೈರೆಕ್ಟ್ ನೋಟಿಫಿಕೇಷನ್ಸು ಬರ್ತಾ ಹೋಗುತ್ತೆ, ಓಕೆನಾ? ನೀವು ಎಲ್ಲೂ ಹೋಗಿ ನಮ್ಮ ಚಾನಲ್ನ ಸರ್ಚ್ ಮಾಡೋ ಥರ ಇರಲ್ಲ, ಅಂದರೆ ಎಲ್ಲಿದೆ ವೀಡಿಯೋಸ್ ಅಂತೇಳಿ ಹುಡ್ಕೋ ಥರ ಇರಲ್ಲ. ನೋಡಿ, ಈಗ ಸ್ಯಾಟಿನ್ ಸ್ಟಿಚ್ ಹಾಕ್ಕೊಂಡೆ. ಈಗ ಪಕ್ಕದಲ್ಲಿ ನಾನು ಬಾಲ್ ಚೈನ್ನ ಹಾಕ್ತಾಯಿದ್ದೀನಿ. ಈ ಬಾಲ್ ಚೈನ್ ಹಾಕುವಾಗ ನಿಮಗೆ ಆ್ಯಸ್ it is ಯಾವಾಗಲೂ ಹೇಳ್ತಾ ಇರ್ತೀನಿ, ಒಂದು ಒಂದು ಒಂದೂವರೆ ನಂಬರ್ನಲ್ಲಿ ಇಟ್ಕೊಳ್ಳಿ ಸಾಕಾಗತ್ತೆ ಅಂತ ಅಂದ್ಬಿಟ್ಟು ಇಲ್ಲೂ ಕೂಡ ಅದೇ ರೀತಿಯೇ ಹಾಕ್ತಾಯಿದ್ದೀನಿ ನಾನು. ಇದು ಬಂದುಬಿಟ್ಟು ಏನಪ್ಪ ಅಂತಂದರೆ, ಈ ಡಾಲಿ ಧನಂಜಯ ಅವ್ರದ್ದು ಮದುವೆ ಆಯಿತು ಅಲ್ವಾ, ವೆಡ್ಡಿಂಗ್ ಫಂಕ್ಷನ್ನು ಎಲ್ಲಿ ಇದರಲ್ಲಿ ರಿಸೆಪ್ಷನ್ ಇತ್ತು ಮೈಸೂರಲ್ಲಿ. ಅವರು ಅಲ್ಲಿಗೆ ಹೋಗಬೇಕಾಗಿದ್ದಂಥ ವ್ಯಕ್ತಿ ಇವರು. ಅವರು ಬಂದು ಇಲ್ಲಿ ಸ್ಯಾರಿ ನನ್ನ ಹತ್ರ ವರ್ಕ್ ಹಾಕಿಸ್ಕೊಂಡು ಸ್ಯಾರಿನ ರೆಡಿ ಮಾಡ್ಕೊಂಡು ತೊಗೊಂಡೋದ್ರು. ನನಗೂ ಗೊತ್ತಿರಲಿಲ್ಲ ಇದು ಫಸ್ಟಿಗೆ. ಸ್ಯಾರಿ ನಾನು ತೊಗೊಂಬಿಟ್ಟಿದ್ದೆ ಅವ್ರ ಹತ್ರ, ಆಯಿತು ವರ್ಕ್ ಹಾಕಿ ಸ್ಟಿಚ್ ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು. ಇದು ಒನ್ ಡೇನಲ್ಲೆಲ್ಲ ನಾನು ರೆಡಿ ಮಾಡಿ ಕೊಟ್ಟಿದ್ದವರಿಗೆ. ಅಂದರೆ ಸಾಟರ್ಡೇ ಏನೋ ಅನಿಸುತ್ತೆ ಅವ್ರದ್ದು ಫಂಕ್ಷನ್ ಇದ್ದು. ಇದು ನನಗೆ ಶುಕ್ರವಾರ ನೈಟ್ ಏನೋ ತಂದು ಕೊಟ್ಟಿದ್ರು ಅನ್ಸುತ್ತೆ ಇವರು. ನನಗೆ ಅರ್ಜೆಂಟ್ ಬೇಕಿದೆ, ನಾವು ಮದುವೆಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಹೇಳಿದರು. ಆದರೆ ಇವ್ರದ್ದು ಮದುವೆ ಅಂತ ನನಗೆ ಗೊತ್ತಿರಲಿಲ್ಲ. ಆಮೇಲೆ ಬಟ್ಟೆನ ಕಲೆಕ್ಟ್ ಮಾಡ್ಕೊಳಕ್ಕೆ ಬಂದಾಗ ಅವ್ರು ಹೇಳಿದ್ದು, ಇಲ್ಲ ಈ ಥರ ನಾವು ಡಾಲಿ ಧನಂಜಯ ಅವ್ರದ್ದು ರಿಸೆಪ್ಷನಿಗೆ ಹೋಗ್ತಾ ಇದ್ದೀವಿ, ಅದಕ್ಕೆ ಈಗ ನೈಟ್ ಹೊರಡಬೇಕಿದೆ, ನೀವು ನನಗೆ ಬಟ್ಟೆ ರೆಡಿ ಮಾಡಿಕೊಡ್ಬೇಕು ಅಂತ ಅಂದ್ಬಿಟ್ಟು ಹೇಳಿದ್ರು. ಆಮೇಲೆ ನಾನು ಅರ್ಜೆಂಟ್ ಅರ್ಜೆಂಟಲ್ಲಿ ರೆಡಿ ಮಾಡಿದ್ದಿದ್ದು. ಆವಾಗ ನಾನು ಹೇಳಿದ್ದು, ಏನಪ್ಪ ಇಷ್ಟು ಅರ್ಜೆಂಟಲ್ಲಿ ಕೊಟ್ಟರೆ ನನಗೂ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಯಾಕಂದರೆ ಬಟ್ಟೆಗಳು ಹೆವಿ ಇರುತ್ತೆ, ತುಂಬ ಅರ್ಜೆಂಟಲ್ಲಿ ಹೆಂಗೆ ಕೊಟ್ಟರೆ ನಮಗೆ ಬೇಗ ರೆಡಿ ಮಾಡಿ ಕೊಡೋಕ್ಕಾಗಲ್ಲ ಅಂತ ಹೇಳಿದಾಗ ಅವ್ರು ಹೇಳಿದ್ರು. ತುಂಬಾ ಚೆನ್ನಾಗಿ ಬಂದಿತ್ತು ಕೂಡ ಇದು ವರ್ಕು. ಅಂದರೆ ಅವರು ಇವ್ರು ಸೆಲೆಬ್ರಿಟಿ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಇವರು ಅವ್ರ ಅಭಿಮಾನಿ ಅಂತೆ. ಹಾಗಾಗಿ ನೋಡೋಣ ಅಂಥೇಳಿ ಅಲ್ಲಿಗೆ ಹೋಗಿದ್ರು. ಈ ಸ್ಯಾರಿನ ಬ್ಲೌಸ್ನ ವೇರ್ ಮಾಡಿ ಇಡೀ ಫ್ಯಾಮಿಲಿ ಹೋಗಿದ್ರು ಇವರು ಕಾರಲ್ಲಿ. ಇಲ್ಲಿಂದ ಅಲ್ಲಿಗೆ ನೈಟೇ ಜರ್ನಿ ಮಾಡಿ ಹೋಗಿದ್ದು, ಮತ್ತು ರಿಟರ್ನ್ ಹಂಗೆ ವಾಪಸ್ ಬರ್ತೀವಕ್ಕ ಅಂತ ಹೇಳಿದ್ರು. ಇಲ್ಲೇ ನಮ್ಮ ಮನೆ ಹತ್ರನೇ ಇರೋದು ಇವರು, ಅಂದರೆ ಒಂದು ಎರಡು ಮೂರು ರೋಡು ಆಚೆ ಹೋಗಬೇಕು ನಮ್ಮ ಮನೆಯಿಂದ. ಹಂಗೆ ಅದಕ್ಕೋಸ್ಕರನೇ ಸಿಂಪಲಾಗೇ ಇರಲಿ, ನಮಗೆ ಜಾಸ್ತಿ ಓವರಾಗಿ ಡಿಸೈನ್ ಏನು ಬೇಡ, ಅರ್ಜೆಂಟಲ್ಲಿ ಆಗಲ್ಲ ಅಂಥೇಳಿ ಸಿಂಪಲಾಗಿ ಡಿಸೈನ್ ಇಟ್ಕೊಂಡ್ರು. ನೋಡಿ ಇಲ್ಲಿ ನಾನಿವಾಗ ಎರಡು ಬಾಲ್ ಚೈನು ಸ್ಟೋನ್ ಚೈನ್ ಎರಡನ್ನೂ ಹಾಕಿದ್ದೀನಿ ಇಲ್ಲಿ. ಸ್ಟೋನ್ ಚೈನು ಬಂದು ಬಾಲ್ ಚೈನ್ ಫಸ್ಟ್ ಹಾಕ್ಕೊಂಡಿದ್ದೆ ಅಲ್ವಾ, ಒಂದೂವರೆ ನಂಬರ್ನಲ್ಲಿ ಇಟ್ಕೊಂಡು. ನೆಕ್ಸ್ಟು ನಾನು ಸ್ಟೋನ್ ಚೈನ್ ಬಾಲ್ ಚೈನ್ ಎರಡನ್ನೂ ಹಾಕುವಾಗ ಮೂರುವರೆ ನಂಬರ್ನಲ್ಲಿ ಇಟ್ಕೊಂಡು ಹಾಕ್ಕೊಂಡಿದ್ದೀನಿ, ಓಕೆನಾ? ಆವಾಗ ನೀಟಾಗಿ ಬರುತ್ತೆ.
ಅದು ಸಪ್ರೇಟ್ ಇದು ಸಪ್ರೇಟ್ ಹಾಕಿರೋದಕ್ಕೆ. ನೋಡಿ, ಈಗ ನಾನು ಕರು ಶೇಪ್ನ ಮಾಡ್ತಾಯಿದ್ದೀನಿ. ಇದು ಅಷ್ಟೇ, ನಾನು ಫಸ್ಟು ಝೀರೋನಲ್ಲಿ ಇಟ್ಕೊಂಡು ಹಾಕ್ಕೊಂಡ್ಬಿಟ್ಟೆ. ಈಗ ನಾನು ಅದಕ್ಕೆ ಬರೀ ಒಂದೂವರೆ ನಂಬರ್ನಲ್ಲಿ ಇಟ್ಕೊಂಡು ಅದ್ರ ಮೇಲೆ ಮತ್ತೆ ರಿಪೀಟ್ ಫಿಲ್ ಮಾಡ್ಕೊತ ಬರ್ತಾಯಿದ್ದೀನಿ. ಆಗ ನಮಗೆ ನೀಟಾಗಿ ಶೇಪ್ ಬರುತ್ತೆ. ಇದೇನು ಗೊತ್ತಾ ಫ್ರೆಂಡ್ಸ್, ಜಾಸ್ತಿ ದೊಡ್ಡ ದೊಡ್ಡದಾಗೂ ಹಾಕೋಬಾರ್ದು. ಸುಮ್ಮನೆ ಒಂದು ಹಾಫ್ ಆನ್ ಇಂಚಿಗೆ ಒಂದೊಂದು ಕರು ಶೇಪ್ ಮಾಡಿಕೊಂಡ್ರೆ ಸಾಕು ಈ ಡಿಸೈನ್ಗೆ. ಮತ್ತು ಸ್ಯಾರಿ ಕೂಡ ಅಷ್ಟೇ, ಇದು ಜಾಸ್ತಿ ಏನು ಕಲರ್ ಕಾಂಬಿನೇಷನ್ ಇರಲಿಲ್ಲ. ಆಫ್ ವೈಟ್ ಅಂದರೆ ಕ್ರೀಮ್ ಕಲರ್ ಸ್ಯಾರಿಗೆ ಪಿಂಕ್ ಕಲರ್ ಬಾರ್ಡ್ರ್ ಇತ್ತು ಅಷ್ಟೇ ಇದಕ್ಕೆ. ಒಂಥರ ಈ ಕಡೆ ಸಾಫ್ಟ್ ಸಿಲ್ಕು ಅಲ್ಲ, ಈ ಕಡೆ ರೇಷ್ಮೆನೂ ಅಲ್ಲ, ಒಂಥರ ಬೇರೆ ಥರನೇ ಇತ್ತು ಇದು ಕ್ವಾಲಿಟಿ. ನನಗೂ ಅದು ಏನು ಕ್ವಾಲಿಟಿ ಅಂತ ಅರ್ಥ ಆಗಲಿಲ್ಲ. ಆದರೆ ಸಡನ್ನಾಗಿ ನೋಡೋಕೆ ಇದನ್ನು ಸಾಫ್ಟ್ ಸಿಲ್ಕ್ ಥರನೇ ಅನ್ನಿಸ್ತಿತ್ತು. ಆದರೆ ಸಾಫ್ಟ್ ಸಿಲ್ಕ್ ಸ್ಯಾರಿ ಆಗಿರಲಿಲ್ಲ ಇದು. ಚೆನ್ನಾಗಿತ್ತು. ಆದರೆ ಒಂಥರ ನಾವು ಹೇಗೆ ಉಟ್ರೆ ಆ ಥರ ಕೂತ್ಕೊಳ್ಳುತ್ತೆ ಸೀರೆ, ಉಡೋರಿಗೆ ಕಂಫರ್ಟಬಲ್ ಆಗಿರುತ್ತೆ ಸ್ಯಾರಿ, ಆ ಥರ ಇತ್ತು, ಚೆನ್ನಾಗಿತ್ತು ಸ್ಯಾರಿ ಇದು. ನೋಡಿ, ಇದು ಕ್ರೀ ಆಫ್ ವೈಟ್ ಅಂದರೆ ಕ್ರೀಮ್ ಕಲರಲ್ಲಿ ನಾನು ಎರಡೆರಡು ಲೀಫು ಮತ್ತು ಈ ಥರ ಮಧ್ಯದಲ್ಲಿ ಒಂದು ಗ್ಯಾಪ್ ಬಿಟ್ಟು ಲೀಫ್ ಥರ ಮಾಡ್ಕೊತಾ ಇದ್ದೀನಿ. ಆ ಟ್ರಯಾಂಗಲ್ ಶೇಪ್ ಬರುತ್ತೆ ಅಲ್ವಾ, ಅದೇ ಥರ ಸ್ವಲ್ಪ ಶೇಪ್ ಕೊಟ್ಕೊಂಡಿದ್ದೀನಿ ಅಷ್ಟೇ ಅದನ್ನು. ಮತ್ತು ನಾವು ಆನ್ಲೈನಲ್ಲಿ ಕೂಡ ಬಟ್ಟೆಗಳು ಯಾರಾದರೂ ಕಳಿಸ್ಕೊಟ್ರೆ ನಾವು ಸ್ಟಿಚ್ ಮಾಡಿ ಎಂಬ್ರಾಯ್ಡ್ರಿ ವರ್ಕ್ ಮಾಡಿ ಕೊಡುವಂಥದ್ದನ್ನು ಮಾಡ್ತೀವಿ. ಹಾಗಾಗಿ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಕಳಿಸ್ಕೊಡ್ಬೋದು. ಪೋಸ್ಟಲ್ಲಿ ಕೊರಿಯರಲ್ಲಿ ಕಳಿಸ್ಕೊಟ್ರೆ ನಾವು ಎಂಬ್ರಾಯ್ಡ್ರಿ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕಳಿಸ್ಕೊಡ್ತೀವಿ, ಸರಿನಾ? ಈಗಾಗಲೇ ನನಗೆ ಆರ್ಡರ್ಸ್ ಬಂದಿದೆ ತುಂಬ, ಒಂದು ಎರಡು ಮೂರು ಕಡೆಯಿಂದ ಕಳಿಸಿದ್ದಾರೆ. ನಾನು ಇನ್ನೂ ಹಾಕೇ ಇಲ್ಲ, ತುಂಬ ಅರ್ಜೆಂಟ್ ಇದೆ ಅಂತೇಳಿ ಪಾಪ ಅವ್ರು ಬೇಜಾರು ಮಾಡ್ಕೊಂಡ್ರೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ಸರ್ತಿ ಸ್ವಲ್ಪ ಲೇಟ್ ಆಗುತ್ತೆ ಅಂತಲೇ ಹೇಳಿದ್ದೆ ನಾನು ಅವರಿಗೆ, ಒಂದು ವಾರ ಆಗುತ್ತೆ ಅಂತ. ಆದರೆ ಒಂದು ವಾರ ಮೇಲೇ ಆಗಿಬಿಟ್ಟಿದೆ. ನೋಡೋಣ, ಆದರೆ ಮಂಡೇ ಆದಷ್ಟು ನಾನು ಟ್ರೈ ಮಾಡಬೇಕು ಅವ್ರದ್ದು ಬಟ್ಟೆಗಳನ್ನ ಪೋಸ್ಟ್ ಮಾಡೋಕ್ಕೆ. ತುಂಬ ಅರ್ಜೆಂಟ್ ಇದೆ ಬಟ್ಟೆಗಳು. ಇಲ್ಲಿ ಹತ್ತಿರ ಇರೋವಂಥ ಬಟ್ಟೆಗಳನ್ನೂ ತುಂಬ ತೊಗೊಂಡಿದ್ದೀನಿ, ಬೇರೆ ಬೇರೆ ಕಡೆಯಿಂದನೂ ಬಟ್ಟೆಗಳು ಕೊಟ್ಟು ಕಳಿಸಿದ್ದಾರೆ. ಹಾಗಾಗಿ ಸ್ವಲ್ಪ ಡಿಲೇ ಆಗ್ತಿದೆ ಅಷ್ಟೇ. ನೋಡಿ, ಈಗ ಈ ಲೀಫ್ ನಾನು ಹಾಕ್ಕೊಂಡಿದ್ದೀನಲ್ವಾ, ಈ ಲೀಫ್ ಬಂದುಬಿಟ್ಟು ನಾನು ಏನು ಮಾಡಿದ್ದೀನಪ್ಪ ಅಂದರೆ ಎರಡು ನಂಬರ್ನಲ್ಲಿ ಇಟ್ಕೊಂಡು ಹಾಕ್ಕೊಂಡಿದ್ದೀನಿ. ಅಂದರೆ ಎರಡನೇ ನಂಬರಿಗೆ ಲಾಸ್ಟ್ ಮಾಡಿದ್ದೀನಿ, ತುಂಬ ದಪ್ಪ ದಪ್ಪ ಹಾಕ್ಕೊಂಡಿಲ್ಲ. ಹಾಗಾಗಿ ನಾನು ಆ ಕರು ಶೇಪ್ನ ಚಿಕ್ಕದಾಗಿ ಹಾಕ್ಕೊಳ್ಳಿ ಅಂತ ಹೇಳಿದ್ದು. ಅಂದರೆ ಝೀರೋಯಿಂದ ಸ್ಟಾರ್ಟ್ ಮಾಡಿ ಝೀರೋ ಒನ್ ಟೂ ಮತ್ತೆ ಏನು ಮಾಡಬೇಕು, ಮತ್ತೆ ರಿಪೀಟ್ ನೀವು ಝೀರೋಯಿಂದನೇ ಸ್ಟಾರ್ಟ್ ಮಾಡ್ಕೊಂಡು, ಅಲ್ಲ ಒನ್ನಿಂದ ಸ್ಟಾರ್ಟ್ ಮಾಡ್ಕೊಂಬನ್ನಿ, ಝೀರೋಗೆ ಮಾಡಬೇಡಿ. ಝೀರೋಗೆ ಮಾಡಿದ್ರೆ ಏನಾಗುತ್ತೆ ಅಂದರೆ ಶಾರ್ಪ್ ಬಂದ್ಬಿಡುತ್ತೆ. ಅದೇ ನಾವು ಟ್ರಯಾಂಗಲ್ ಶೇಪದ್ದು ಮಾಡಿದ್ವಲ್ಲ, ಅದಕ್ಕೆ ಮಾತ್ರ ಎಂಡಲ್ಲಿ ನಾವು ಝೀರೋಗೆ ತೊಗೊಂಡು ಹೋಗ್ಬೇಕಾಗತ್ತೆ. ಇಲ್ಲೆಲ್ಲ ನಾನು ಈಗ ಅದಕ್ಕೆ ಫಿಲ್ ಮಾಡ್ಕೋತಾ ಇದ್ದೀನಿ ನೋಡಿ, ಈ ಥರ ಟ್ರಯಾಂಗಲ್ ಶೇಪ್ ಬರೋ ಥರ ಫಿಲ್ ಮಾಡ್ಕೋತಾ ಇದ್ದೀನಿ. ಏನು ಗೊತ್ತಾ, ಮೊನ್ನೆ ಯಾರೋ ಕೇಳಿದ್ರಿ ಟ್ರಯಾಂಗಲ್ ಶೇಪ್ ಈ ಥರ ಯಾವ ಥರ ಹಾಕೋದು, ಇದಕ್ಕೆ ಸಮೋಸ ಸ್ಟಿಚ್ ಅಂತಲೂ ಕರೀತಾರೆ, ಆದರೆ ಟ್ರಯಾಂಗಲ್ ಶೇಪ್ ಅಂತಂದರೆ ಬೇಗ ಅರ್ಥ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಏನಿಲ್ಲ ಫ್ರೆಂಡ್ಸ್, ಇದು ತುಂಬಾ ಈಸಿ. ನೀವು ಹೇಗೆ ತೊಗೊಂಬರ್ತಿದ್ದೀರಲ್ವ, ಝೀರೋಯಿಂದ ನಿಮಗೆ ಗ್ಯಾಪ್ ಎಷ್ಟಿದೆ ನೋಡ್ಕೊಳ್ಳಿ. ಒಂದು ಫೋರ್ವರೆಗೂ ಅಥವಾ ತ್ರೀವರೆಗೂ ಇದೆ ಅಂತಂದರೆ ಅಲ್ಲಿವರೆಗೂ ಸ್ವಲ್ಪನೇ ಬೋರ್ಡ್ನ ಒಂದು ಸೈಡಿಗೆ ನೀವು ಕ್ರಾಸ್ ಮಾಡಬೇಕಾಗತ್ತೆ. ಅಂದರೆ ಇವಾಗ ಇದು ಮಾಡುವಾಗ ಏನು ಮಾಡ್ತೀವಿ, ಲೀಫ್ ಎಲ್ಲ ಮಾಡುವಾಗ ನಾವು ಎರಡೂ ಸೈಡಿಂದ ಹಿಂಗೆ ಕಾಲಲ್ಲಿ ಒಂದೇ ಸರ್ತಿ ಪ್ರೆಸ್ ಮಾಡಿ ಮಾಡ್ತೀವಿ. ಆದರೆ ಇದು ಇದು ಆ ಥರ ಬರಲ್ಲ ನೋಡಿ, ಒಂದೇ ಸೈಡಿಗೆ ಸ್ವಲ್ಪ ಬೋರ್ಡನ್ನ ಒಂಚೂರು ಟರ್ನ್ ಮಾಡಿದ್ರೆ ನಮಗೆ ಈ ಸ್ಟಿಚ್ಚು ಈಸಿಯಾಗಿ ಬರುತ್ತೆ, ಆವಾಗ ಫಿಲ್ ಆಗುತ್ತೆ ಅಲ್ಲಿ. ಈಗ ಇದಕ್ಕೆ ನಾನು ಬುಟ್ಟಗಳನ್ನು ಹಾಕ್ಕೋಬೇಕು, ಜೊತೆಗೇನಪ್ಪ ಅಂತಂದರೆ ಅಲ್ಲಿ ಫಿಲ್ ಮಾಡಬೇಕು. ಇದು ಹ್ಯಾಂಡ್ ವರ್ಕ್ ಸ್ಟಿಚ್ ಬರುತ್ತೆ ಅಲ್ವಾ, ಆ ಥರ ಬರ್ತಾ ಹೋಗುತ್ತೆ ನೋಡಿ. ನಿಮ್ಗೆ ಕಾಣಿಸ್ತಿದೆ ಅನಿಸುತ್ತೆ. ಇವ ಇದನ್ನು ನಾವು ಅಡ್ಡನೇ ಇಟ್ಕೊಂಡು ನಾವು ಏನಂತೀವಿ ಅದನ್ನು ರೈಸ್ ಸ್ಟಿಚ್ ಮಾಡ್ತೀವಲ್ವ, ಸೇಮ್ ಅದೇ ಥರ. ಆ ರೈಸ್ ಸ್ಟಿಚ್ ಮಾಡುವಾಗ ನಾವು ಈ ಥರ ಇದೇ ಥರ ಚಿಕ್ಕ ಚಿಕ್ಕದಾಗಿ ಮಾಡ್ಕೊತೀವಲ್ವ, ಅದೇ ಥರನೇ ಇದಕ್ಕೆ ಫಿಲ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಇದು ಲುಕ್ಕು. ಇಲ್ಲ ಅಂತಂದರೆ ನಾವು ಸ್ಟೋನ್ ಆ್ಯಡ್ ಮಾಡ್ಕೊತೀವಿ ಅಂದರೆ ಸ್ಟೋನನ್ನು ಹಾಕ್ಕೋಬೋದು, ಇದಕ್ಕೆ ಫಿಲ್ ಮಾಡ್ಕೊ ಮಧ್ಯದಲ್ಲಿ ಹಾಕ್ಬೋದು ಸ್ಟೋನ್, ಚೆನ್ನಾಗಿರುತ್ತೆ. ನಾನಿಲ್ಲಿ ಗೋಲ್ಡ್ ಕಲರೇ ಮಾಡ್ತಿದ್ದೆ. ಇನ್ನೊಂದೇನಪ್ಪ ಅಂತಂದರೆ ಇದು ಬ್ಲೌಸು ಪ್ಲೈನ್ ಅಲ್ಲ ನೋಡಿ, ಹಾಗಾಗಿ ಅಷ್ಟು ಕ್ಲಿಯರಾಗಿ ಕಾಣಿಸ್ತಿರ್ಲಿಲ್ಲ. ರಿಯಲಾಗಿ ನೋಡೋಕೆ ಕಾಣಿಸ್ತಿತ್ತು, ನಿಮ್ಗೆ ಕ್ಯಾಮ್ರಾದಲ್ಲಿ ಯಾವ ಥರ ಕಾಣಿಸ್ತಿದೆ ಅಂತ ನಂಗೆ ಗೊತ್ತಿಲ್ಲ. ನೋಡೋಣ ಹೇಗೆ ಕಾಣುತ್ತೆ ಅಂತ ಅಂದ್ಬಿಟ್ಟು. ಆದರೆ ರಿಯಲಾಗಿ ಮಾತ್ರ ಸಖತ್ತಾಗಿತ್ತು ಡಿಸೈನ್ ಇದು. ನೋಡೋಣ ಈ ವಿಡಿಯೋದಲ್ಲೇ ಆದರೆ ನಿಮಗೆ ಬ್ಯಾಕ್ ಕೂಡ ತೋರಿಸ್ತೀನಿ ಯಾವ ಥರ ಮಾಡಿದ್ದೀನಿ ಅಂತ. ಮತ್ತು ಇದಕ್ಕೆ ಟೈಮೇ ಇರಲಿಲ್ಲ ನನಗೆ, ಸ್ಯಾರಿ ಅದೆಲ್ಲ ಇಟ್ಟು ವೀಡಿಯೋ ಮಾಡೋ ಮಾಡೋಣ ಅಂತಿದ್ದೆ, ಟೈಮ್ ಸಾಕಾಗಿರಲಿಲ್ಲ. ಮತ್ತು ಇದು ಸ್ವಲ್ಪ ಹಳೇದೇ ಆಯ್ತಲ್ಲ ವಿಡಿಯೋ, ಹಾಗಾಗಿ ಇವಾಗ ಮತ್ತೆ ಇದು ಮಾಡೋಕ್ಕಾಗಲ್ಲ ಅಂಥೇಳಿ ಹಾಕೋಣ, ಡಿಸೈನ್ ಚೆನ್ನಾಗಿದೆ ಅಲ್ವಾ, ನಿಮಗೂ ಪ್ರಾಕ್ಟೀಸಿಗೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಮಾಡಿದ್ದೀನಿ. ವರ್ಕ್ ಬ್ಲೌಸ್ಗಳು ತುಂಬ ತೊಗೊಂಡಿದ್ದೀನಿ. ವರ್ಕ್ ಬ್ಲೌಸ್ನ ವರ್ಕ್ ಮಾಡುವಾಗ ನಿಮಗೆ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಓಕೆನಾ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಮಧ್ಯ ಮಧ್ಯ ನಾವು ಚಿಕ್ಕ ಚಿಕ್ಕ ಬುಟ್ಟಗಳನ್ನ ಹಾಕ್ಕೊಂಡಿದ್ದೀನಿ, ತುಂಬ ದೊಡ್ಡದಿಲ್ಲ ನೋಡಿ, ಸ್ಪೇಸು ಕಡಿಮೆ ಇದೆ ಅಲ್ಲಿ, ಅಂದರೆ ಗ್ಯಾಪ್ ಕಮ್ಮಿ ಇರೋದ್ರಿಂದ ನಾವು ಚಿಕ್ಕ ಚಿಕ್ಕದಾಗಿ ಹಾಕ್ಕೊಂಡಿದ್ದೀವಿ. ಇದು ಆಲ್ಮೋಸ್ಟ್ ಕ್ಲಿಯರ್ ಆಯಿತು ಇದು ಡಿಸೈನು, ಇಷ್ಟೇ ಇದು ಡಿಸೈನ್, ಇನ್ನೇನು ಜಾಸ್ತಿ ಬರಲ್ಲ ಇದಕ್ಕೆ. ಓಕೆ ಫ್ರೆಂಡ್ಸ್, ನೋಡಿ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡಿ. ಆದಷ್ಟು ವೀಡಿಯೋಸ್ನ ನೀವು ಶೇರ್ ಮಾಡಿದ್ರೆ ಬೇರೆಯವರು ಕಲಿಯೋಕ್ಕೆ ಸಾಧ್ಯ ಆಗುತ್ತೆ. ಡಿಸೈನ್ ಮಾತ್ರ ಏವನ್ ಆಗಿದೆ, ನೋಡೋಕ್ಕೆ ಸಿಂಪಲ್ ಅಂತ ಅನ್ನಿಸ್ಬೋದು, ಆದರೆ ಪ್ಲೈನ್ ಪೀಸ್ ಮೇಲೆ ಹಾಕಿದರೆ ಇನ್ನೂ ಹೆವಿ ಲುಕ್ ಕೊಡ್ತಾಯಿತ್ತು ಇದು ಡಿಸೈನು. ಓಕೆನಾ, ನೀವು ಕೂಡ ಈ ಡಿಸೈನ್ನ ಟ್ರೈ ಮಾಡಿ ಕಲೀರಿ. ಆದಷ್ಟು ನಿಮ್ಮ ಅನಿಸಿಕೆಗಳಿಗೋಸ್ಕರ ಕಮೆಂಟ್ ಮಾಡಿ ತಿಳಿಸಿ, ಜೊತೆಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಒಂದು ಲೈಕಿಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ನೋಡೋಣ ನಮ್ಮ ವೀಡಿಯೋಸಿಂದ ನಿಮಗೆ ಎಷ್ಟು ಉಪಯೋಗ ಆಗುತ್ತೆ ಅನ್ನೋದು ನೀವು ಲೈಕ್ ಕೊಡೋದ್ರ ಮೇಲೆ ಗೊತ್ತಾಗುತ್ತೆ. ನಿಮ್ಮ ಲೈಕ್ಸು ಯಾವ ರೀತಿ ಬರುತ್ತೆ ಅದ್ರ ಮೇಲೆ ಕೂಡ ನಾನು ನಿಮ್ಗೆ ಯಾವ ರೀತಿ ಗೊತ್ತಾಗ್ತಿದೆ ನಾನು ಹಾಕುವಂಥ ವೀಡಿಯೋಸ್ ಅಂತ ತಿಳ್ಕೊತೀನಿ, ಸರಿನಾ? Okay friends, thank you, take care, bye bye. ನೋಡಿ ಸಖತ್ತಾಗಿದೆ. ಇವಾಗ ಬ್ಲೌಸ್ ಫುಲ್ಲು ರೆಡಿಯಾಗಿರೋದು ಕೂಡ ವೀಡಿಯೋ ಹಾಕಿದ್ದೀನಿ ನೋಡಿ. ಇದರಲ್ಲಿ ಫುಲ್ ರೆಡಿ ಆದಮೇಲೆ ಈ ಥರ ಬಂದಿತ್ತು ಇದು ಬ್ಲೌಸು, ಚೆನ್ನಾಗಿದೆ. ಬ ಆಫ್ ವೈಟ್ ಕಲರಿಗೆ, ಅಂದರೆ ಕ್ರೀಮ್ ಕಲರ್ ಸ್ಯಾರಿಗೆ ಆಫ್ ವೈಟ್ ಕ ಪಿಂಕ್ ಕಲರು ಇದು. ನೋ ಸ್ಲೀವಲ್ಲಿ ಮಾತ್ರ ನಾನು ಲೀಫ್ನ ಹಾಕ್ಕೊಟ್ಟಿದ್ದೆ. Okay friends, bye bye.